ಜೈನ್ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಮೊನ್ನೆ ಬೆಸ್ಕಾಂ ವಿಡಿಯೋ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳು ಏನು ಕೇಳ್ತಿದ್ರು ಅಂದ್ರೆ, ಸರ ಬೇರೆ ಬೆಸ್ಕಾಮ್ದ ಅಪ್ಡೇಟ್ ನೀಡತ್ತಿರಲಿಲ್ಲ, ಸ್ವಲ್ಪ ಮೆಸ್ಕಾಮ್ದತ್ತು ಹೆಸ್ಕಾಮ್ದತ್ತು ಇದು ಕಂಪ್ನಿದ ಅಪ್ಡೇಟ್ ನೀಡತ್ ಅನ್ನತ್ತಿದ್ರಿ. ಅದಕ್ಕಾಗಿ ವಿಡಿಯೋ ಮಾಡತ್ತನ. ಇದು ಬೆಸ್ಕಾಮ್ದು ಬಿಟ್ಟು ಮೆಸ್ಕಾಮ್ದು ಏನೇನು ಅಪ್ಡೇಟ್ ಇದ್ದಿರ್ತೈತಿ. ಇದು ಮೆಸ್ಕಾಮ್ದು ಏನೇನು ಅಪ್ಡೇಟ್ ಅಂದ್ರೆ ಎಕ್ಸೆಪ್ಟೆಡ್ ಕಟಪ್ ಆತು ಮತ್ತು ರಿಸಲ್ಟ್ ಯಾವಾಗ ಬರ್ಬೋದು ಮೆಸ್ಕಾಮ್ದ. ಏನೇನಂದ್ರೆ ಎಕ್ಸೆಪ್ಟೆಡ್ ಕಟಪ್ ಎಷ್ಟು ನಿಲ್ಬೋದು ಮೆಸ್ಕಾಮ್ದ ಮತ್ತು ರಿಸಲ್ಟ್ ಯಾವಾಗ ಬರ್ಬೋದು ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು, ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರೀ. ಯಾಕಂದ್ರೆ K P T C ಎಲ್ದ ಏನು ಬೇಕಾದ್ರೆ ಅಪ್ಡೇಟ್ ಬರ್ತಂದ್ರೆ ದಡಗ್ನ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾನೆ. ಮತ್ತು ನಿಮ್ಮ ಮೊಬೈಲ್ಗೆ ಅದೊಂದು ಏನಂದ್ರೆ ನೋಟಿಫಿಕೇಶನ್ ಬರ್ತಿರ್ತೈತಿ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಎಲ್ಲ K P T C L ವಿದ್ಯಾರ್ಥಿಗಳು ಮೊದಲು ನಮ್ಮ Telegram ಜಾಯ್ನ್ ಆಗ್ರಿ. ಯಾಕಂದ್ರೆ Telegram ಒಂದು ಅಕೌಂಟ್ ಕ್ರಿಯೇಟ್ ಮಾಡಿರ್ತಾನೆ, ಅದರೊಳಗೂ ಕೂಡ ಎಲ್ಲ ರೀತಿಯ ಮಾಹಿತಿ ಆಯ್ತು, ನೋಟ್ಸ್ ಆಯ್ತು, ಮತ್ತು ಈಗೇನು ಯೂಟ್ಯೂಬ್ದಾಗ ವಿಡಿಯೋ ಮಾಡಿರ್ತಾನೆ ಆ ಪಿ ಡಿ ಎಫ್ ಆಯ್ತು ಎಲ್ಲ ಕೂಡ Telegram ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತಾನೆ. ನಿಮ್ಗೆ ನೋಡ್ಕೊಳಕ್ಕೆ ಈಸಿ ಆಕೈತಿ. ಅವ್ರ ಇವ್ರನ್ನ ಕೇಳಿದ್ ಬಿಟ್ಟೆ ಪಿ ಡಿ ಎಫ್ ಅವ್ರು ಹಾಕಿನಂದ್ರೆ ನೋಡ್ಕೊಳಕ್ಕೆ ಈಸಿ ಆಕೈತಿ. ಅದಕ್ಕಾಗಿ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಮತ್ತು ಈಗ ಈಗಾಗಲೇ ನನ್ನ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ರಿ ಅವ್ರಿಗೆಲ್ಲ ಗೊತ್ತಿರ್ತೈತಿ ಏನೇ ಅಪ್ಡೇಟ್ ನೀಡಿರ್ತಂತ. ಈಗ ಮೂರ್ನಾಲ್ಕು ದಿನ ಹಿಂದೆ ನಾ ಬೆಸ್ಕಾಮ್ದೊಂದು ವಿಡಿಯೋ ಮಾಡೀನಿ, ಬೆಸ್ಕಾಮ್ ವಿಡಿಯೋ ಮಾಡೀನಿ, ರಿಸಲ್ಟ್ ಯಾವಾಗ ಬರ್ಬೋದು ಅಂತ. ಆ ವಿಡಿಯೋ ಯಾರು ನೋಡಿಲ್ಲ ವಿಡಿಯೋ ನೋಡ್ರಿ. ಬೆಸ್ಕಾಮ್ ಪ್ರತಿಯೊಂದು ಮಾಹಿತಿ ಅದ್ರೊಳಗೆ ಇದ್ದಿರ್ತೈತಿ. ಅದೇನು ಬೆಸ್ಕಾಮ್ ವಿಡಿಯೋ ಮಾಡಿಲ್ಲ ಅದ್ರೊಳಗನೆ ಹೇಳಿನು ಮೆಸ್ಕಾಮ್ ರಿಸಲ್ಟ್ ಯಾವಾಗ ಬರ್ಬೋದು ಅಂತ. ಆ ವಿಡಿಯೋದಾಗೂ ಕೂಡ ಹೇಳಿನು, ಈ ವಿಡಿಯೋದಾಗ ತಿಳಿಸ್ಕೊಡ್ತಾನೆ ಬೆಸ್ ಮೆಸ್ಕಾಮ್ ರಿಸಲ್ಟ್ ಯಾವಾಗ ಬರ್ಬೋದು ಅಂತ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ನಿಮಾನ್ಸ್ ಮೆಡಿಕಲ್ ನಡೆಯತೈತಿ. ನಿಮಾನ್ಸ್ ಮೆಡಿಕಲ್ ಯಾವಾಗ ಯಾವಾಗಿಂದ ನಡೆಯತೈತಿ ಅಂದ್ರೆ ಡಿಸೆಂಬರ್ ಹತ್ತನೇ ತಾರೀಕಿಂದ ಈಗ ಜನವರಿ ಅಂದ್ರೆ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮೆಸ್ಕಾಮ್ದ ಇದು ನಿಮಾನ್ಸ್ ಮೆಡಿಕಲ್ ನಡೆಯತಿರ್ತೈತಿ. ಅದಕ್ಕಾಗಿ ನೀವು ಇಲ್ಲೇ ಗೆಸ್ ಮಾಡ್ಬೋದು ರಿಸಲ್ಟ್ ಯಾವಾಗ ಬರ್ಬೋದು ಅಂತ. ಒಂದನೇದ ಮೆಡಿಕಲ್ ಆದ್ಮೇಲೆ ರಿಸಲ್ಟ್ ಬರ್ತೈತಿ, ಇದೊಂದು ಪಕ್ಕ ಕ್ಲಿಯರ್ ನಿಮಗೆ. ಮತ್ತು ಮೊದಲು ಹೇಳಿ ಬೆಸ್ಕಾಮ್ದು ಯಾವ್ದಂದ್ರೆ ಮೊದಲ ಬೆಸ್ಕಾಮ್ದು ಬಿಡ್ತಾರೆ. ಅದು ಬೆಸ್ಕಾಮ್ದು ಯಾವಾಗ ಬಿಡ್ತಾರೆ ಅಂದ್ರೆ ಫೆಬ್ರವರಿ ಫಸ್ಟ್ನೇ ವೀಕ್ನೊಳಗೆ ಬೆಸ್ ಬೆಸ್ಕಾಮ್ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಬೆಸ್ಕಾಮ್ದು ಆದ್ಮೇಲೆ ಮೆಸ್ಕಾಮ್ ಬರ್ತೈತಿ. ಈಗ ನನಗೆ ಅನಿಸಿದ ಪ್ರಕಾರ ಮೆಸ್ಕಾಮ್ ರಿಸಲ್ಟ್ ಯಾವಾಗ ಬರ್ಬೋದು ಇಲ್ಲಿ ನೋಡ್ರಿ. ಮೆಸ್ಕಾಮ್ ರಿಸಲ್ಟ್ ಯಾವಾಗ ಬರ್ತೈತಿ ಅಂದ್ರೆ ಫೆಬ್ರವರಿ ಹತ್ತನೇ ತಾರೀಕಿಂದ ಫೆಬ್ರವರಿ ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಇವೇನು ಡೇಟ್ ಐತ್ಲೆ ಇದ್ರೊಳಗನೆ ಮೆಸ್ಕಾಮ್ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಯಾಕಂದ್ರೆ ಈಗ ಪ್ರಕಟಣೆ ಮಾಡಿದ್ರು, ಈಗ ನಿಮಾನ್ಸ್ ಮೆಡಿಕಲ್ ಮುಗಿಬೇಕು. ನಿಮಾನ್ಸ್ ಮೆಡಿಕಲ್ ಆದಮೇಲೆ ನಿಮ್ಗೆ ಅವೆಲ್ಲ ಒಟ್ಟು ಪ್ರೊಸೆಸಿಂಗ್ ಮಾಡ್ಕೊಂಡು ನಿಮ್ಗೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಈಗ ಯಾವಾಗಂದ್ರೆ ನವೆಂಬರ್ ಇಪ್ಪತ್ತನೇ ಇದು ಸಾರಿ ಜನವರಿ ಇಪ್ಪತ್ನಾಲ್ಕು ಆದಮೇಲೆ ನಿಮಾನ್ಸ್ ಮೆಡಿಕಲ್ ಮುಗಿತೈತಿ. ಅದಾದಮೇಲೆ ಬೆಸ್ಕಾಮ್ ಬರ್ತೈತಿ, ಫೆಬ್ರವರಿ ಫಸ್ಟ್ನೇ ವೀಕ್ ಬೆಸ್ಕಾಮ್ ಬರ್ತೈತಿ. ಬೆಸ್ಕಾಮ್ ಆದಮೇಲೆ ಫೆಬ್ರವರಿ ಹತ್ತರಿಂದ ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಾಗಿ ಮೆಸ್ಕಾಮ್ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದೊಂದು ನಿಮ್ಗೆ ಕ್ಲಿಯರ್ ಆಯ್ತು. ಮತ್ತು ಈಗ ಈಗ ನಿಮಾನ್ಸ್ ಮೆಡಿಕಲ್ ಆದಮೇಲೆ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ತೀನಿ ನಿಮಗೆ, ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಯಾವಾಗ ಬರ್ಬೋದು ಅಂತ. ಮತ್ತು ಮೆಸ್ಕಾಮ್ ಸೇಫ್ ಸ್ಕೋರ್ ಬಗ್ಗೆ ಬರೋದಾದ್ರೆ ಎಷ್ಟು ಕಟಾಪ್ನಿಂದ ನಿಲ್ಬೋದು. ಈಗ ಎಲ್ಲ ವಿದ್ಯಾರ್ಥಿಗಳು ಅದನ್ನ ಕೇಳತ್ತಿದ್ರಿ, ಸರ್ ಕಟಾಪ್ ವಿಡಿಯೋ ಮಾಡಿರಿ ಮಾಡಿರಿ ಅಂತ ಅನ್ನತ್ತಿದ್ರಿ. ಇಲ್ಲಿ ನೋಡ್ರಿ, ನೀವು ಕಟಾಪ್ ವಿಡಿಯೋ ಮಾಡೋಕ್ಕಿಂತ ಮೊದಲು ಈಗ ತೊಂಬತ್ಮೂರು ಕಟಾಪ್ ಇಲ್ಲಿ ನೋಡ್ರಿ, ತೊಂಬತ್ಮೂರರಿಂದ ತೊಂಬತ್ತೆಂಟು ಇದ್ರ ಮಧ್ಯದಲ್ಲಿ ಏನು ಇರ್ತದೆ ಇದ್ದಿರ್ತೈತಿ ರಿಸಲ್ಟ್, ಇದೆಲ್ಲ ಸೇಫ್ ಸ್ಕೋರ ಯಾರ್ಯಾರು ರಿಸಲ್ಟ್ ಆಗಿರ್ತೈತಿ ಅಂತ ವಿದ್ಯಾರ್ಥಿಗಳು ಎಲ್ಲರೂ ಸೇಫ್, ಇವರ ಸೇಫ್ ಝೋನಲ್ಲಿ ಇದ್ದಂಗೆ ತೊಂಬತ್ಮೂರರಿಂದ ತೊಂಬತ್ತೆಂಟು ಇದೇನು ರಿಸಲ್ಟ್ ಐತ್ಲ ಇದ್ರೊಳಗೆ ಇದ್ದಿರುವಂಥ ಎಲ್ಲ ವಿದ್ಯಾರ್ಥಿಗಳು ನೀವು ಸೇಫ್ ಇದ್ದಂಗೆ. ಮತ್ತು ಈಗ ತೊಂಬತ್ತೆರಡು ತೊಂಬತ್ತೊಂದು ಇವರೇ ನೀವೇನು ಗಾಬರಿ ಪಟ್ಕೋಬೇಡ್ರಿ. ಇದು ಕಟಪ್ ಹೆಂಗಂದ್ರೆ ಫಿಸಿಕಲ್ ಅದ, ಇದು ಫಿಸಿಕಲ್ನಲ್ಲಿ ಎಷ್ಟು ಸೆಲೆಕ್ಟ್ ಆಗಿರುತ್ತಲ್ಲ ಅದರ ಮೇಲೆ ಮತ್ತು ಕೆಟಗರಿ ಮತ್ತು ರಿಸರ್ವೇಷನ್ ಆಧಾರದ ಮೇಲೆ ನಿಮ್ಗೆ ಕಟಪ್ ನಿಲ್ತಿರ್ತೈತಿ. ಇದು ನಿಮ್ಗೆ ಕ್ಲಿಯರ. ಈ ಕಟಪ್ ಹೆಂಗಂದ್ರೆ ಕೆಟಗರಿ ಮತ್ತು ರಿಸರ್ವೇಷನ್ ಇದ್ರ ಮೇಲೆ ಮತ್ತು ಈಗ ಯಾವ್ದಂದ್ರೆ ಬೆಸ್ಕಾಮ್, ಸಾರಿ ಬೆಸ್ಕಾಮ್ ಅಲ್ಲ ಮೆಸ್ಕಾಮ್ ಫಿಸಿಕಲ್ನಲ್ಲಿ ಎಷ್ಟು ಮಂದಿ ಕ್ವಾಲಿಫೈ ಆಗಿರ್ತಾರೆ ಇದ್ರ ಮೇಲೆ ನಿಮ್ಗೆ ಫೈನಲ್ ಕಟಪ್ ನೀಡ್ತಾರೆ ಅವ್ರ. ಮತ್ತು ಒಂದಿವ್ಸ ಕೆಲವಷ್ಟು ವಿದ್ಯಾರ್ಥಿಗಳು ಏನು ಕೇಳ್ತಿದ್ದಾರೆ ಅಂದ್ರೆ ಈ ಮೆಸ್ಕಾಮ, ಹೆಸ್ಕಾಮ, ಜೆಸ್ಕಾಮ, ಬೆಸ್ಕಾಮ ಈ ಪ್ರತಿಯೊಂದು ಏನು ನಿಗಮಗಳದಾವಲ್ಲ ಈ ನಿಗಮಗಳದ ಕಾಂಟ್ಯಾಕ್ಟ್ ನಂಬರ್ ಕೊಡೋತನತ್ತಿದ್ರಿ. ಪ್ರತಿಯೊಂದು ನಿಗಮಗಳದ ಅವ್ರದ್ದು ಡೈರೆಕ್ಟ್ ನೀವು ನೀವೇ ಕಾಂಟ್ಯಾಕ್ಟ್ ಮಾಡಿರಿ. ನಮಗೆ ಒಂದಿವ್ಸ ಮಂದಿ ಏನು ಕೇಳ್ತಿದ್ದಾನೆ ಸರ್ ಅವ್ರ ಜೋಡಿ ಮಾತಾಡಿದ ಕಾಲ್ ರೆಕಾರ್ಡಿಂಗ್ ಬಿಡ್ರಿ ಅದನ್ನ ಬಿಡ್ರಿ ಅಂತ ಇದು ಅನ್ನತ್ತಿದ್ರಲ್ಲ, ಆ ಹಂಗೇನು ಇದನ್ನ ನೀವು ಬಿಡೋದು ಬೇಡ. ಈಗ ಅದೇ ನಂಬರ್ ಇದ್ದಿರ್ತೈತ್ಲೆ ಡೈರೆಕ್ಟ್ ಅವರು ಎಲ್ಲ ಕಾಂಟ್ಯಾಕ್ಟ್ ನಂಬರ್ ಏನಿದ್ದಿರ್ತಲ್ಲ ಆ ಒಟ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಫಾರ್ವರ್ಡ್ ಮಾಡಿರ್ತನ. ಬೇಕಾದ್ರೆ ನೀವು ಯಾವ ನಿಗಮಕ್ಕೆ ಕಾಲ್ ಮಾಡಿ ಮಾಡ್ಬೇಕನ್ನತ್ತಿರಲ್ಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಮತ್ತೆ ಟೈಮಿಂಗ್ ಇದ್ದಿರ್ತೈತಿ. ಇವಾಗಂದ್ರೆ ಒಂಬತ್ತರಿಂದ ಐದು ಗಂಟೆ ಅವ್ರ ಟೈಮಿಂಗ್ ನಿಗಮಗಳದ ಒಂಬತ್ತರಿಂದ ಐದು ಗಂಟೆ ಒಳಗಾಗಿ ನೀವು ಕಾಲ್ ಮಾಡ್ರೆ ನಿಮಗೆ ಎಲ್ಲವೂ ಕೂಡ ಕ್ಲಾರಿಫಿಕೇಷನ್ ಇದನ್ನು ಮಾಹಿತಿ ನೀಡ್ತಾರೆ ಅವ್ರ ನಿಗಮಗಳದವ್ರು. ಏನಾದರೂ ಕೇಳ್ಬೇಕು ಅನ್ಸುತ್ತಂದ್ರೆ ಅವ್ರನ್ನ ಕ ಕೇಳ್ರೆ ಎಲ್ಲವೂ ಕೂಡ ನಿಮಗೆ ಕ್ಲಿಯರ್ ಮಾಡ್ತಾರೆ. ಇನ್ನೊಂದೇನು ಮತ್ತು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಂತಂದ್ರೆ ಈಗಾಗಲೇ ಚಾನಲ್ ಮೆಂಬರ್ಶಿಪ್ ಯಾರು ತೆಗೆದುಕೊಂಡಿಲ್ಲ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ರಿ. ಅದರೊಳಗೆ ಮೆಂಬರ್ಶಿಪ್ನಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಇದ್ದಿರ್ತೈತಿ, ನೀವು ಕಾಂಟ್ಯಾಕ್ಟ್ ಡೈರೆಕ್ಟ್ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಗೆ ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಪ್ರತಿಯೊಂದು ವೀಡಿಯೋದಾಗ ಹೇಳತ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮಾಡ್ಕೋರಿ ಅಂತ. ಯಾಕಂದ್ರೆ ಏನು ಬೇಕಾ ಏನಾದರೂ ಅಪ್ಡೇಟ್ ಸಿಕ್ತಂದ್ರೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತಾನೋ, ನಿಮ್ಗೆ ಮೊಬೈಲ್ ನೋಟಿಫಿಕೇಶನ್ ಬರ್ತೈತೆ. ಅದು ವಿಡಿಯೋ ಮಾಡಿನಂದ್ರೆ ದಡ ನೀವು ಮೊಬೈಲ್ ನೋಟಿಫಿಕೇಶನ್ ಬರ್ತೈತಿ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಎಲ್ಲ ಏನು ಮೆಸ್ಕಾಮ್ ವಿದ್ಯಾರ್ಥಿಗಳು ಅದಾರಲ್ಲ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿರಿ. ಯಾಕಂದ್ರೆ ಎಲ್ಲರೂ ಕನ್ಫ್ಯೂಸ್ ಆಗತ್ತಾರ, ರಿಸಲ್ಟ್ ಯಾವಾಗ ಬರ್ತೈತಿ ಬರ್ತೈತಿ ಮತ್ತು ಕಟ್ ಆಫ್ ಯಾವ ರೀತಿಯಾಗಿ ನಿಲ್ತೈತಿ ನಿಮಗೆ ಕ್ಲಿಯರ್ ಹೇಳ್ತ ನೋಡ್ರಿ. ಜನವರಿ ಇಪ್ಪತ್ನಾಲ್ಕು ಆದ್ಮೇಲೆ ಅದು ಮೆಸ್ಕಾಮ್ದನ ವಿಡಿಯೋ ಮಾಡ್ತಾನೋ, ಇದು ರಿಸಲ್ಟ್ ಯಾವಾಗ ಬರ್ಬೋದು ಫಿಕ್ಸ್ ಒಂದು ಡೇಟ್ ಹೇಳ್ತೀನಿ ನಿಮಗೆ, ಇಂಥ ತಾರೀಕನೇ ರಿಸಲ್ಟ್ ಬರ್ತೈತಿ ಅಂತ. ಈಗ ನಿಮ್ಮ ಮನಸ್ಸಿಗೆ ಮೆಡಿಕಲ್ ಮುಗಿತನ ಸ್ವಲ್ಪ ವೇಟ್ ಮಾಡಿರಿ, ಮೆಡಿಕಲ್ ಆದಮೇಲೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾನು. ಮತ್ತು ನಿಮ್ಗೆ ಏನಾದರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡೋದು ಡೈರೆಕ್ಟ್ ನಮ್ಮ Instagram ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.